ಕರ್ನಾಟಕ ಸಂಘದ ವತಿಯಿಂದ ಜಿ.ಎಸ್. ಬೊಮ್ಮೇಗೌಡ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾರ್ಚ್ 25ರ ಸಂಜೆ 5:30ಕ್ಕೆ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದೆ ಅಂತ ಸಂಘದ ಪ್ರೊಫೆಸರ್ ಎಸ್ಪಿ ಶಂಕರೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ವಹಿಸಲಿದ್ದು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಡಿ ಮಾದೇಗೌಡರಿಗೆ ಜಿ.ಎಸ್. ಬೊಮ್ಮೇಗೌಡ ಸಮಾಜ ಸೇವಾ ಪ್ರಶಸ್ತಿಯನ್ನು ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಅವರು ಪ್ರದಾನ ಮಾಡುವರು ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಅಭಿನಂದನಾ ನುಡಿಗಳನ್ನಾಡಲಿದ್ದು, ಮಾಜಿ ಶಾಸಕರು ಹಾಗೂ ದತ್ತಿದಾನಿಗಳಾದ ಜಿಬಿ ಶಿವಕುಮಾರ್ ಉಪಸ್ಥಿತರಿರಲಿದ್ದಾರೆ ಅಂತ ಹೇಳಿದರು.
ಈ ವರ್ಷದ ಸಮಾಜ ಸೇವಾ ಪ್ರಶಸ್ತಿಗೆ ಡಿ ಮಾದೇಗೌಡರನ್ನ, ಮನೆ ಮನೆ ಮಾದೇಗೌಡರು ಅಂತಲೇ ಭಾಳ ಪ್ರಸಿದ್ಧಿಯಾದವರು ಮೈಸೂರಿನಲ್ಲಿ. ಅವರ ಒಂದೇ ಅವಧಿಯಲ್ಲಿ ಕೇವಲ 1.5-2 ವರ್ಷಗಳ ಅವಧಿನಲ್ಲಿ ಸಾವಿರಾರು ನಿವೇಶನಗಳನ್ನು ಹಂಚಿದಂಥ ಕೀರ್ತಿಗೆ ಭಾಜನರಾದವರು. ಅಷ್ಟೆಲ್ಲ ಸೈಟ್ಗಳನ್ನು ಹಂಚಿದ್ರು ಬಹಳ ಪಾರದರ್ಶಕವಾಗಿ, ಬಹಳ ಶುದ್ಧ ಹಸ್ತವಾಗಿ ಇನ್ನೂ ನಮ್ಮೊಂದಿಗೆ ಇರತಕ್ಕಂಥವ್ರು. ಅದಕ್ಕಿಂತ ಹೆಚ್ಚಾಗಿ ಜಿ.ಎಸ್. ಬೊಮ್ಮೇಗೌಡರ ಬಗ್ಗೆ ಒಂದು ಸಣ್ಣ ಟಿಪ್ಪಣಿಯನ್ನು ಕೊಟ್ಟಿದ್ದೇವೆ ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ. ಸ್ವಾತಂತ್ರ್ಯ ನಂತರದ ಮೊದಲ ತಲೆಮಾರಿನ ಭಾಳ ಅಪರೂಪದ ರಾಜಕಾರಣಿಗಳಲ್ಲಿ ಜಿ.ಎಸ್. ಬೊಮ್ಮೇಗೌಡರು ಒಬ್ಬರು. RAPCMS ದೀರ್ಘಕಾಲ 10 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದರು. ಬಹಳ ತಮಾಷೆ ವಿಷಯ ಅಂದರೆ, ರೈತ ಸಭಾಂಗಣದ ಕನಸನ್ನು ಕಂಡವರು ಕೆ.ವಿ. ಶಂಕರಗೌಡರಾದರೆ ಅದಕ್ಕೆ ಆಕಾರವನ್ನು ಕೊಟ್ಟವರು ಜಿ.ಎಸ್. ಬೊಮ್ಮೇಗೌಡರು. ಅದು ಹೀಗೇ ಇರಬೇಕು ಅಂತೇಳಿ ಹಠ ಮಾಡಿ ಆ ಕಾಲಘಟ್ಟದಲ್ಲಿ ಅದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾದ ಒಂದು ಅಂಶವನ್ನು ನಿಮ್ಮ ಗಮನಕ್ಕೆ ತರಬೇಕು, ಅದು ಆಹ್ವಾನ ಪತ್ರಿಕೆಯಲ್ಲೂ ಇದೆ. ಕನ್ನಡದಲ್ಲಿ ಎರಡು ವಿಶ್ವಕೋಶಗಳಿವೆ. ಒಂದು ಹಿರಿಯರ ವಿಶ್ವಕೋಶ, ಇನ್ನೊಂದು ಕಿರಿಯರ ವಿಶ್ವಕೋಶ. ಕಿರಿಯರ ವಿಶ್ವಕೋಶಕ್ಕೆ ಇವತ್ತಿನ ನಮ್ಮ ಮೊಬೈಲ್ನಲ್ಲಿ ವಿಕಿಪೀಡಿಯಾ ಏನು ನೋಡ್ತೀವಿ, ಇದು 50-60 ವರ್ಷಗಳ ಹಿಂದೆ ಕನ್ನಡದ ಒಂದು ವಿಕಿಪೀಡಿಯಾ ಇದು. ಕೇವಲ ಮಕ್ಕಳಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಅದನ್ನು ರೂಪಿಸಿದವರು. ಅದನ್ನು ಪ್ರಕಟ ಮಾಡೋದರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದವರು ಜಿ.ಎಸ್. ಬೊಮ್ಮೇಗೌಡರು. ಚಾಮರಾಜಪೇಟೆಗೆ ಹೋಗುವಾಗ ಸಹಕಾರಿ ಪ್ರಕಾಶನ ಅಂತ ಒಂದು ಇತ್ತು, ಈಗ ಅದು ತನ್ನ ಅಸ್ತಿತ್ವವನ್ನು ಕಳ್ಕೊಂಡಿದೆ. ಆ ಸಹಕಾರಿ ಪ್ರಕಾಶನದ ಅಧ್ಯಕ್ಷರಾಗಿ ಬಹಳ ಮಹತ್ವದ ಕೆಲಸವನ್ನು ಮಾಡಿದ್ರು ಸಾಹಿತ್ಯದ ಕ್ಷೇತ್ರದಲ್ಲೂ. ಸಹಕಾರಿ ಕ್ಷೇತ್ರದಲ್ಲಿ ಅವರ ಕೆಲಸ ಬಹಳ ಪ್ರಮುಖವಾದದ್ದು. ಆ ತಲೆಮಾರಿನ ಎಲ್ಲ ರಾಜಕಾರಣಿಗಳನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕು ಅನ್ನುವ ಮನಸ್ಥಿತಿಯಲ್ಲಿ ಮತ್ತು ಆ ಧೋರಣೆಯಲ್ಲಿ ಕರ್ನಾಟಕ ಸಂಘ ಈ ರೀತಿಯ ಪ್ರಶಸ್ತಿಗಳನ್ನು ಕೊಡ್ತಾ ಇದೆ. ಈ ಪ್ರಶಸ್ತಿ ಸಮಾರಂಭ ಮಂಗಳವಾರ ಸಂಜೆ 5:30 ಗಂಟೆಗೆ ಕರ್ನಾಟಕ ಸಂಘದಲ್ಲಿ ನಡೆಯುತ್ತೆ. ನಮ್ಮ ಮಾಜಿ ಮಂತ್ರಿಗಳಾದ ಸಿ.ಎಸ್. ಪುಟ್ಟರಾಜು ಅವರು ಅದರ ಅಧ್ಯಕ್ಷತೆ ವಹಿಸ್ತಾರೆ. ಜೆ.ಸಿ. ಮಾಧುಸ್ವಾಮಿ ಅವರು ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸ್ವೀಕಾರ ಮಾಡ್ತಕ್ಕಂಥವ್ರು ಡಿ ಮಾದೇಗೌಡರು. ಅಭಿನಂದನಾ ನುಡಿಗಳನ್ನು ನಮ್ಮವರೇ ಆದಂಥ ಕೆ.ಟಿ. ಶ್ರೀಕಂಠೇಗೌಡರು ಹೇಳ್ತಾರೆ. ನಮ್ಮ ಜೊತೆ ಶಿವಕುಮಾರಣ್ಣ ಇರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕರು ಹಾಗೂ ದತ್ತಿದಾನಿಗಳಾದ ಜಿಬಿ ಶಿವಕುಮಾರ್, ಪಿಇಟಿ ನಿರ್ದೇಶಕ ಡಾಕ್ಟರ್ ರಾಮಲಿಂಗಯ್ಯ, ಸುರೇಶ್, ರಾಜಶೇಖರ್ ಹಾಜರಿದ್ದರು.